11ನೇ ಅಧ್ಯಾಯ ಅದರ ಕೆಲವೊಂದು ವಚನಗಳು ನಾವು ಗಮನಿಸೋಣ. ಯೋಹಾನ 11ನೇ ಅಧ್ಯಾಯ 39ನೇ ವಚನ. ಓಕೆ, ಒಂದೊಂದು ವಚನ ಓದಿ ಒಂದೊಂದು ವಚನ ವಿವರಣೆ ಮಾಡಾರೆ. ಓಕೆ,
ಯೇಸು ಆ ಕಲ್ಲನ್ನು ತೆಗೆದು ಹಾಕಿರಿ ಅನ್ನಲು, ತೀರಿ ಹೋದವನ ಅಕ್ಕನಾದ ಮಾರ್ತಳು, ಸ್ವಾಮಿ, ಅವನು ಸತ್ತು 4 ದಿವಸವಾಯಿತು, ಈಗ ನಾತ ಹುಟ್ಟಿದೆ ಅಂದಳು. ಯೇಸು ಆಕೆಗೆ, ನೀನು ನಂಬಿದರೆ ದೇವರ ಮಹಿಮೆಯನ್ನು ಕಾಣುವಿ ಎಂದು ನಾನು ನಿನಗೆ ಹೇಳಲಿಲ್ಲವೇ ಎಂದು ಉತ್ತರ ಕೊಟ್ಟನು.
ಸಾಕು, ಒಂದೊಂದು ವಚನ ಮೇಲೆ ನಾವು ವಿವರಣೆ ಮಾಡಿಕೊಳ್ಳೋಣ. ಆಮೇನ್.
Amen.
ನಿಮ್ಮ ಬೈಬಲ್ಗಳು ನಿಮ್ಮ ಕೈದಾಗೆ ಇರಲಿ, ಕೆಳಗೆ ಇಡಬೇಡ್ರಿ. ಬಟ್ ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ, ಸರಿನಾ? ದೇವರಿಗೊಂದು ಸ್ತೋತ್ರ ಹೇಳ್ರಿ. ಹಾಲೆಲೂಯಾ.
Hallelujah.
So ಈ ಯೋಹಾನ್ ಬರೆದ ಸುವಾರ್ತೆ 11ನೇ ಅಧ್ಯಾಯ ಅದರಲ್ಲಿ 39ನೇ ವಚನದಲ್ಲಿ ನಾವು ಕಾಣುತ್ತೇವೆ, ಯೇಸುವ ಆ ಕಲ್ಲನ್ನು ತೆಗೆದು ಹಾಕಿರಿ ಅನ್ನಲು ತೀರಿ ಹೋದವನು ಅಕ್ಕನಾದ ಮಾರ್ತಳು, ಸ್ವಾಮಿ ಅವನು ಸತ್ತು 4 ದಿವಸವಾಯಿತು, ಈಗ ನಾತ ಅಂದ್ರೆ ವಾಸನೆ ಬರುವಂಥದ್ದು ಅಂದಳೆಂಬುದಾಗಿ. ಯೇಸು ಆಕೆಗೆ, ನೀನು ನಂಬಿದರೆ ದೇವರ ಮಹಿಮೆಯನ್ನೇ ಕಾಣುವಿ ಎಂದು ನಿನಗೆ ಹೇಳಲಿಲ್ಲವೋ? ಯೇಸು ಸ್ವಾಮಿ ಹೇಳಿದರು. ಏನಂತ ಹೇಳಿದರು? ನೀನು ನಂಬಬೇಕು, ನಿನ್ನ ನಂಬಿಕೆ ಇರಬೇಕು. ನಿನ್ನ ನಂಬಿಕೆ ಇಟ್ಟಾಗ ಏನಾಗುತ್ತೆ? ದೇವರ ಮಹಿಮೆ ನೀನು ಅನುಭವಿಸುತ್ತಿ, ನೀನು ಕಾಣುತ್ತಿ ಎಂಬುದಾಗಿ. ಹಲ್ಲೆಲೂಯಾ.
Hallelujah.
ಇದರ ಒಳಗಡೆ ಎಷ್ಟೇ ನಾವು ವರ್ಷಗಳಿಂದ ಕ್ರೈಸ್ತರಾಗಿದ್ರು ದೇವರ ವಾಕ್ಯನೇ ಗೊತ್ತಿಲ್ಲ ಅಂದ್ರೆ ಪ್ರಯೋಜನ ಏನೂ ಇಲ್ಲ, ಸರಿನಾ? ಇದಕ್ಕೇನು ಪ್ರಯೋಜನ ಇಲ್ಲ. ಪ್ರಯೋಜನ ಎಲ್ಲಿ ಆಗುತ್ತೆ ಅಂದ್ರೆ ಯೇಸುವಿನ ಮೇಲೆ ನಂಬಿಕೆ ಉಳ್ಳವರಾಗಿ ಪ್ರತಿದಿನ ಯೇಸುವಿನ ಹೆಸರಿನಲ್ಲಿ ಕಾಲ ಕಳೆಯುವಂಥದ್ದೇ ಒಂದು ಪ್ರಯೋಜನಕರವಾಗಿರುತ್ತೆ. ಆಮೆನ್.
Amen.
Hallelujah.
Hallelujah.
ಯೇಸು ಸ್ವಾಮಿ ಯಾವ ವ್ಯಕ್ತಿಯ ಸಮಾಧಿಯ ಒಂದು ಕಲ್ಲನ್ನು ತೆಗೀರಂತ ಹೇಳಿದ್ರಂದ್ರೆ ಲಾಜರ್, ಮಾರ್ತಳ ತಮ್ಮನಾದಂತ ಲಾಜರ್. ನಾನು ನಂಬಿಕೆ ವಿಷಯದಲ್ಲಿ ಮಾತಾಡ್ತಾ ಇದ್ದೀನಿ ಇವತ್ತು. ಈ ಲಾಜರ್ನು ಸತ್ತು 4 ದಿವಸವಾಗಿತ್ತು. ಆದರೆ ಯೇಸು ಸ್ವಾಮಿ ಬೇರೆ ಒಂದು ಊರ ಕಡೆ ಇದ್ದರು. ಬೇರೆ ಊರ ಕಡೆ ಇದ್ದಾಗ ಯೇಸು ಸ್ವಾಮಿ ಆ ಸ್ಥಳಕ್ಕೆ ಬಂದಿದ್ರು. ಬರ್ತಿರುವಾಗ ಮಾರ್ತಳು ಯೇಸು ಸ್ವಾಮಿ ವಿಷಯದಲ್ಲಿ ಗುರುತಿಸಿಕೊಂಡು ತಿಳ್ಕೊಂಡಿದ್ರು. ಏನಂತಂದ್ರೆ ಯೇಸು ಸ್ವಾಮಿ ಬಂದಿದ್ದಾರೆ ಅಂತ ಭೇಟಿ ಕೊಡುವಾಗ ಪ್ರೀತಿಯ ದೇವರ ಮಕ್ಕಳೇ, ಯೇಸು ಸ್ವಾಮಿಗೆ ಮಾರ್ತಳು ಹೇಳಿದರು, ಸ್ವಾಮಿ ನೀನು ಇಲ್ಲೇ ಇದ್ರೆ ನನ್ನ ತಮ್ಮ ಸೈತಿರ್ಲಿಲ್ಲ, ಅವನು ಬದುಕಿರ್ತಿದ್ದ ಅಂತ ಹೇಳಿದ್ರು. ಆದ್ರೆ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಯಾವ ಲಾಜರ್ನು ಸತ್ತಿದಾನೋ, ಯಾವ ಲಾಜನಿಗೆ ಸಮಾಧಿ ಒಳಗಡೆ ಹೂಣಿಟ್ಟಿದ್ರು, ಯಾವ ಲಾಜರ್ನ ಸಮಾಧಿಗೆ ಕಲ್ಲನ್ನು ಹಚ್ಚಿಟ್ಟಿದ್ರು, ಪರವಾಗಿಲ್ಲ. ಮಾರ್ತಳು ಹೇಳ್ತಾ ಇದ್ದಾಳೆ, ಸತ್ತಿರನೆ ಸ್ವಾಮಿ, ಏನ್ ಹೇಳ್ತಾ ಇದ್ದೀನಿ ನೀನು ಕಲ್ತೆಗೆ ಅಂತ, ಪರವಾಗಿಲ್ಲ. ಓ, ಈ ವರ್ಡ್ ನೆನ್ಪು ಮಾಡ್ಕೊಂಡ್ರೆ ಇಂಟ್ರೆಸ್ಟ್ ವರ್ಡ್ ಇದು. ಪರವಾಗಿಲ್ಲ, ನೀನ್ ಚಿಂತಿಸಬೇಡ, ನೀನ್ ನಂಬಿದ್ರೆ ಸಾಕಷ್ಟೇ. ಮನುಷ್ಯನ ಕಣ್ಣಿಗೆ ಸತ್ತೋದಂತ ಮನುಷ್ಯನು ಬದುಕು ಬರ್ಲಿಕ್ಕೆ ಅಸಾಧ್ಯ. ಆದ್ರೆ ಸ್ವಾಮಿ ನಿಂತ್ಕೊಂಡು ಹೇಳ್ತಾ ಇದ್ದಾರೆ, ಸಮಾಧಿಗೆ ಹಚ್ಚಲ್ಪಟ್ಟಂತ ಕಲ್ಲು ತೆಗೆದು ಹಾಕ್ರಿ. ಎಷ್ಟು ವ್ಯತ್ಯಾಸ ಇದೆ ನೋಡ್ರಿ ಯೇಸು ಸ್ವಾಮಿ ಮಾತಲ್ಲಿ, ಮನುಷ್ಯರ ಮಾತಲ್ಲಿ. ಆಮೆನ್, Hallelujah.
Amen. Hallelujah.
ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಲಾಜರ್ನ ಸಮಾಧಿಗೆ ಹಚ್ಚಿದಂತ ಕಲ್ಲನ್ನು ತೆಗೆದು ಹಾಕಿರಿ. ಮಾರ್ತಳು ಹೇಳ್ತಾಳೆ, ಸ್ವಾಮಿ, ಕಲ್ಲನ್ನು ತೆಗೆದ್ರೆ ಸಮಾಧಿ ಒಳಗಿಂದ ಹೆಣದ ವಾಸನೆ ಬರುತ್ತೆ, ವಾಸನೆ ಬರುತ್ತೆ ಸ್ವಾಮಿ, 4 ದಿವಸ ಆಯ್ತು ಅಂತ ಸ್ವಾಮಿಯೊಟ್ಟಿಗೆ ಮಾತಾಡುವಾಗ ಮೊದಲಿಗೆ ಸ್ವಾಮಿ ಹೇಳಿದ್ರು, ಕಲ್ಲು ತೆಗೀರಿ. ಯಾವ ಕಲ್ಲು? ಸಮಾಧಿಗೆ ಏನು ಹಚ್ಚಿದ್ರಲ್ಲ ಆ ಕಲ್ಲು. ಸತ್ತಿದಂತ ವ್ಯಕ್ತಿ ಯಾರು? ಲಾಜರ್ನು. ಎಲ್ಲ ಹೂಣಿಟ್ಟಿದ್ದಾರೆ ಆತನಿಗೆ ಸಮಾಧಿ ಒಳಗಡೆ. ಕಲ್ಲು ಯಾವ ಸಮಾಧಿಯನ್ನು ತೆಗೆಯುತ್ತಾ ಇದ್ದಾರೆ ಯೇಸು ಸ್ವಾಮಿ? ಲಾಜರ್ನ ಸಮಾಧಿಯಿಂದ ಕಲ್ಲನ್ನು ಏನ್ ಮಾಡ್ರಿ, ತೆಗೀರಿ ಎಂಬುದಾಗಿ. ನೋಡ್ರಿ, ಸ್ವಲ್ಪ ನೀವು ವಿಚಾರಿಸ್ರಿ. ಈಗ ಮಾರ್ತಳು ಹೇಳ್ತಾ ಇದ್ದಾಳೆ, ಸ್ವಾಮಿ, ಅವನು ಸತ್ತು 4 ದಿವಸವಾಯಿತು, ವಾಸನೆ ಬರುತ್ತಾ ಇದೆ, ನೀನ್ ಹೇಳ್ತಾ ಇದ್ದೀ ಕಲ್ಲು ತೆಗಿ ಅಂತ. ಮುಂದೆ ಏನಾಯ್ತು ಇದ್ರ ವಿಷಯದಲ್ಲಿ ನಾವು ಕಾಣಿಸೋಣ, ಸರಿನಾ? ಪ್ರೀತಿಯ ದೇವರ ಮಕ್ಕಳೇ, ಯೇಸು ಸ್ವಾಮಿ ಹೇಳಿದ್ರು, ಯೇಸು ಆಕೆಗೆ, ನೀನು ನಂಬಿದರೆ ದೇವರ ಮಹಿಮೆಯನ್ನೇ ನೀನು ಕಾಣ್ಕೋ. ಹೇಳ್ರಿ, ದೇವರ ಮಹಿಮೆಯನ್ನೇ ನೀನು ಕಾಣ್ತಿ ಎಂಬುದಾಗಿ. ನಂಬಿದ ಮಾತ್ರವೇ ದೇವರ ಮಹಿಮೆ ಕಾಣಲಿಕ್ಕೆ ಸಾಧ್ಯವಾಗಿರುತ್ತೆ. ಹಾಗಾದ್ರೆ ಇದ್ರ ಒಳಗಡೆ ಎಷ್ಟು ಜನ ಯೇಸು ಸ್ವಾಮಿ ಮೇಲೆ ನಂಬಿಕೆ ಉಳ್ಳವರಾಗಿದ್ದಾರೆ? ಕರಗಳ ಮೇಲೆ ಎತ್ತಿ ಜೋರಾಗಿ ಒಂದು ಹಾಲೆಲೂಯಾ.
Hallelujah.
ಒಂದ್ಸಲ ಮತ್ತೊಂದ್ಸಲ ಹಾಲೆಲೂಯಾ.
Hallelujah.
S, ನೀವು ನಂಬಿದರೆ ಏನು ಕಾಣುತ್ತೀರ? ದೇವರ ಮಹಿಮೆಯನ್ನೇ ಕಾಣುತ್ತೀರಿ. ನಂಬುವವರ ಒಳಗೆ ಜೀವದ ಬುಗ್ಗೆಗಳು ಹರಿದು ಬರುತ್ತೆ. ನಂಬುವವರಿಗೆ ಎಲ್ಲವೂ ಸಾಧ್ಯವಾಗುತ್ತೆ. ನಂಬಿಕೆ ಇಲ್ಲ, ಇದು ಏನಾಗುತ್ತೆ ಅಂತ ಹೇಳುವವನಿಗೆ ಏನು ನಡೆಯಲ್ಲ. ಯಾವ ವ್ಯಕ್ತಿ ನಂಬಿರ್ತಾನೆ, ಇದು ಆಗುತ್ತೆ ಯೇಸುವಿನ ನಾಮದಲ್ಲಿ ಅಂತ ಹೇಳುತ್ತಾನೆ, ಅದು ಎಲ್ಲವೂ ಆಗುತ್ತೆ.
Amen. Amen.
ಹಲ್ಲೆಲೂಯಾ. ನಮಗೆ ವೈದ್ಯರು ಹೇಳಬಹುದು, ಈ ರೋಗದಿಂದ ನೀನು ಬದುಕಲಿಕ್ಕಾಗಲ್ಲ, ನೀನು ಸಾಯ್ತಿ ಅಂತ. ಆದ್ರೆ ನಮ್ಮ ನಂಬಿಕೆ ಸರ್ವಶಕ್ತನಾದ ಯೇಸು ಸ್ವಾಮಿ ಮೇಲೆ ಇಟ್ಟಿರ್ಬೇಕಾದ್ರೆ ಯೇಸು ಸ್ವಾಮಿ ಹೇಳ್ತಾರೆ, ನೀನು ಸತ್ತರು ನಾನು ಬದುಕಿಸುವ ದೇವರಾಗಿದ್ದೇನೆ.
ಆಮೆನ್.
ಬದುಕಿಸುವ ಸಾಮರ್ಥ್ಯ ಯೇಸುವಿನಲ್ಲಿ ಇರುವಾಗ, ಮರಣದ ಕೊಂಡಿ ಯೇಸು ಸ್ವಾಮಿ ಮುರಿಯುವ ದೇವರು ನಮ್ಮ ಸಂಗಡ ಇರುವಾಗ ಭಯವು ನಮಗೇಕೆ? ನಂಬಿಕೆ ಮಾತ್ರ ನಮ್ಮ ಒಳಗಡೆ ವಾಸ ಮಾಡಬೇಕದು ಅಷ್ಟೇ. ನಂಬಿಕೆಯಿಂದ ಬಿದ್ದು ಹೋಗ್ಬಾರ್ದು, ನಂಬಿಕೆಯಿಂದ ಬಿದ್ದು ಹೋಗ್ಬಾರ್ದು. ಮನುಷ್ಯರು ಹೇಳ್ತಾ ಇದ್ದಾರೆ, ಸ್ತ್ರೀ ಹೇಳ್ತಾ ಇದ್ದಾಳೆ. ಯಾವ ಸ್ತ್ರೀ? ಮಾರ್ತಳು. ಸತ್ತಿದ್ದಾನೆ ಸ್ವಾಮಿ, ಕಲ್ಲು ಯಾಕೆ ತೆಗಿ ಅಂತ ಹೇಳ್ತಾ ಇದೆ, ವಾಸನೆ ಬರ್ತಾ ಇದೆ. ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಕಲ್ಲು ತೆಗೀರಿ. ಈ ಮಾತು ಹೇಳ್ರಿ, ಕಲ್ಲು ಜೋರಾಗಿ ಹೇಳ್ರಿ, ಕಲ್ಲು ಏನ್ ಮಾಡ್ರಿ?
ಕಲ್ಲು ತೆಗೀರಿ.
ಯಾರು ಹೇಳ್ತಾ ಇದಾರೆ ಮಾತು? ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ. ಮಾರ್ತಳು ಏನಂತ ಹೇಳ್ತಾ ಇದ್ದಾಳೆ? ಸ್ವಾಮಿ, ಸತ್ತ ಎಷ್ಟು ದಿನ ಆಯ್ತು? 4 ದಿನ ಆಯ್ತು. ಏನ್ ಬರುತ್ತೆ ಒಳಗಿಂದ?
ಸ್ಮೆಲ್.
ವಾಸನೆ ಬರುತ್ತೆ. ನೀನ್ ಹೇಳ್ತಾ ಇದ್ದಿ ಕಲ್ಲು ತೆಗಿ ಅಂತ, ಆದ್ರೆ ಸತ್ತಿದಂತ ಮನುಷ್ಯನ ಹೆಣದ ವಾಸನೆ ಬರುತ್ತೆ ಸ್ವಾಮಿ ಅಂತ ಹೇಳಿದಾಗ ಯೇಸು ಸ್ವಾಮಿ ಏನಂತ ಉತ್ತರ ಕೊಟ್ಟರು ಗೊತ್ತಾ? ನೀನು ನಂಬಿದರೆ ದೇವರ ಮಹಿಮೆಯನ್ನೇ ಕಾಣುವಿ.
ಕಾಣುವೆ.
ಇದರ ಒಳಗಡೆ ನೀವು ಸುಮ್ಮನೆ ಕೂತ್ರೆ ಏನು ನಡೆಯಲ್ಲ. ನಿಮ್ ನಂಬಿಕೆ ದೇವರೊಟ್ಟಿಗೆ ಕನೆಕ್ಟ್ ಆಗಿದ್ರೆ ಎಲ್ಲ ಅದ್ಭುತಗಳು ನಿಮ್ಮಲ್ಲೇ ನಡೆಯುತ್ತೆ.
ಆಮೆನ್.
ಯೆರೂಸಲೇಮಿಗೂ ಹೋಗೋದು ಬೇಕಾಗಿಲ್ಲ, ಯೇಸು ಸ್ವಾಮಿ ವಾಸ ಮಾಡಿದ ಸ್ಥಳಕ್ಕೂ ಹೋಗೋದು ಬೇಕಾಗಿಲ್ಲ, ಅಲ್ಲಿ ಅದ್ಭುತ ನಡೀತೆ ಅಂತ ಅಲ್ಲ, ಇಲ್ಲೇ ನಿಂತ್ಕೊಂಡು ಯೇಸುವಿನ ಮೇಲೆ ಭರವಸೆ ಉಳ್ಳವರಾಗಿರ್ಬೇಕಾದ್ರೆ ಅದ್ಭುತ ದೇವರು ಇಲ್ಲೇ ಮಾಡಿ ತೋರಿಸುತ್ತಾರೆ.
ಆಮೆನ್. ಆಮೆನ್.
ಹಲ್ಲೆಲೂಯಾ.
Hallelujah.
ಕೂಗಿ ಹಲ್ಲೆಲೂಯಾ. ಆದ್ರೆ ಇದ್ರ ಪ್ರೀತಿಯ ದೇವರ ಮಕ್ಕಳೇ, ನಂಬಿದರೆ ದೇವರ ಮಹಿಮೆ ಕಾಣುವಿರಿ ಎಂದು ಯೇಸು ಸ್ವಾಮಿ ಹೇಳಿರುವಾಗ ಇವತ್ತು ನಿಮ್ಮ ನಂಬಿಕೆ ಯೇಸು ಸ್ವಾಮಿ ಮೇಲೆ ಮಾತ್ರವಾಗಿರಲಿ. ಆ ನಂಬಿಕೆ ನಿಮಗೆ ಯಾವ ಕಡೆಗೆ ತೆಕ್ಕೊಂಡು ಒಯ್ಯುತ್ತೆ ಅಂದ್ರೆ, ಆಶೀರ್ವಾದದ ಬಾಗಿಲ ಕಡೆಗೆ ಒಯ್ಯುತ್ತೆ, ರಕ್ಷಣೆ ಕಡೆಗೆ ಒಯ್ಯುತ್ತೆ, ಜೀವ ತುಂಬಿಸುವಂತ ಮಾರ್ಗದಲ್ಲಿಯೂ ಸೇರಿಸುತ್ತೆ. ಒಂದೇ ಒಂದು ವಸ್ತು ದೇವರಿಗೆ ಕನೆಕ್ಟ್ ಮಾಡುವಂಥದ್ದು, ಅದು ನಂಬಿಕೆ. ಆಮೆನ್. ಹಲ್ಲೆಲೂಯಾ. ಅದ್ರ ಕೆಳಗಡೆ ಕಾಣಿಸೋಣ, ನೀನ್ ನಂಬಿದರೆ ಮುಂದಿನ ಹೇಳ್ರಿ,
ದೇವರ ಮಹಿಮೆ.
ಕಾಣುವಿ ಎಂಬುದಾಗಿ. ಓಕೆ, ಅದರ ಮುಂದಿನ ವಾಕ್ಯ.
ಆಗ ತೆಗೆದು ಹಾಕಿದರು.
ಏನ್ ಮಾಡಿದ್ರು ಅಂದ್ರೆ
ಕಲ್ಲನ್ನ ತೆಗೆದು ಹಾಕಿದರು.
ಕಲ್ಲನ್ನು ತೆಗೆದು ಹಾಕಿದ್ರು. ಯಾವ ಕಲ್ಲದು? ಸಮಾಧಿಗೆ ಹಚ್ಚಿದಂತ ಕಲ್ಲು. ಓಕೆ, ನಾವು ಪೂರ್ತಿ ಕ್ಲಾರಿಟಿ ಆಗಿರ್ಬೇಕು, ಸರಿನಾ? ಕಲ್ಲಂದ್ರೆ ಎಲ್ಲ ಕಲ್ಲುಗಳು ನಮ್ಮ ಎದುರು ಕಾಣಿಸ್ತದೆ ಅಲ್ಲಿ ಮನೆ ಕಟ್ಟದ ಕಲ್ಲು ಬೇರೆ, ಅಲ್ಲಿ ಕಂಬ ತರ ಉಳಿದ ಬೇರೆ ಕಲ್ಲು. ಸೊ ಅಲ್ಲಿ ಹಚ್ಚಿದ ಕಲ್ಲೇ ಸಮಾಧಿಗೆ ಹಚ್ಚಲ್ಪಟ್ಟಂತ ಕಲ್ಲು. ಆಮೆನ್. ಸಮಾಧಿಗೆ ಹಚ್ಚಿದಂತ ಕಲ್ಲು ಈಗ ಏನ್ ಮಾಡ್ತಾ ಇದಾರೆ ಅಂದ್ರೆ ತೆಗೆದು ಹಾಕಿದ್ರು. ಯಾರು ತೆಗಿ ಅಂತ ಹೇಳಿದ್ರು? ಜೋರು ಮಾತಾಡ್ರಿ, ಯಾರು ತೆಗಿ ಅಂತ ಹೇಳಿದ್ರು? ಯೇಸು ಹೇಳಿದ್ರು. ಇವ್ರು ಏನ್ ಮಾಡಿದ್ರು? ತೆಗೆದು ಹಾಕಿದ್ರು ಅಥವಾ ಇಲ್ಲ? ಎಸ್. ಮಾಡ್ತಾರೆ ಏನಂತ ಹೇಳ್ತಾ ಇದ್ರು, ವಾಸನೆ ಬರ್ತಾ ಇದೆ ಅಂದ್ರು ಸಹ ತೆಗೆದು ಹಾಕಿದ್ರು. ಏನ್ ತೆಗೆದು ಹಾಕಿದ್ರು? ಕಲ್ಲು. ಜೋರಾಗಿ ಹೇಳ್ರಿ, ಏನು? ಕಲ್ಲನ್ನು ತೆಗೆದು ಹಾಕಿದ್ರು. ಮುಂದಿನ ವಚನ,
ಯೇಸು ಕಣ್ಣೆತ್ತಿ ಮೇಲಕ್ಕೆ ನೋಡಿ,
ಯೇಸು ಕಣ್ಣೆತ್ತಿ ಮೇಲಕ್ಕೆ ನೋಡಿ, ತಂದೆ,
ತಂದೆಯೇ, ನೀನು ನನ್ನ ಪ್ರಾರ್ಥನೆಯನ್ನ ಕೇಳಿದ್ದಕ್ಕೆ ನಿನ್ನನ್ನು ಕೊಂಡಾಡುತ್ತೇನೆ.
ಸಾಕು. ಒಂದು ಪ್ರಾರ್ಥನೆ ಸಮಾಧಿ ಮುಂದೆ ನಿಂತುಕೊಂಡು ಕಣ್ಣೆತ್ತಿ ಆಕಾಶದ ಕಡೆಗೆ ಹೇಳ್ತಾ ಇದ್ದಾರೆ, ಸ್ವಾಮಿ ತಂದೆ, ನೀನು ನನ್ನ ಪ್ರಾರ್ಥನೆ ಕೇಳಿದಕ್ಕಾಗಿ ನಿನಗೆ ಕೊಂಡಾಟವಾಗಲಿ. ಯೇಸು ಹೇಳ್ತಾ ಇದ್ದಾರೆ, ತಂದೆ ನೀನು ನನ್ನ ಪ್ರಾರ್ಥನೆ ಕೇಳಿದಕ್ಕಾಗಿ ನಿನಗೆ ಮಾತ್ರ ಕೊಂಡಾಟವಾಗಲಿ ಎಂಬುದಾಗಿ. ಇವತ್ತು ತಂದೆ ಹೆಸರಿನಲ್ಲಿ ಯಾರಾದರೂ ಪ್ರಾರ್ಥಿಸಬೇಕಾದರೆ ರೋಗಿಗಳಿಗೆ, ರೋಗಿಗಳು ಯೇಸುವಿನ ನಾಮದಲ್ಲಿ ಸೌಖ್ಯವಾಗುತ್ತೆ. ಹಲ್ಲೆಲೂಯಾ. ನೀನು ನನ್ನ ಪ್ರಾರ್ಥನೆ ಕೇಳಿದಕ್ಕಾಗಿ ನಿನಗೆ ಮಾತ್ರ ಕೊಂಡಾಟವಾಗಲಿ. ಅದರ ಕೆಳಭಾಗದಲ್ಲಿ
ನೀನು ಯಾವಾಗಲೂ
ನೀನು ಯಾವಾಗಲೂ
ನನ್ನ ಪ್ರಾರ್ಥನೆಯನ್ನ ಕೇಳುವವನಾಗಿದ್ದಿ
ನನ್ನ ಪ್ರಾರ್ಥನೆಯನ್ನು ಕೇಳುವವನಾಗಿದ್ದೀ
ಎಂದು ನನಗೆ ಗೊತ್ತೇ ಇದೆ. ಆದರೂ
ಎಂದು ನನಗೆ ಗೊತ್ತಿದೆ. ಇದು ಆದರೂ ನೀನು ನನ್ನನ್ನು
ಕಳುಹಿಸಿಕೊಟ್ಟಿ ಎಂದು ಸುತ್ತಲೂ ನಿಂತಿರುವ ಜನರು ನಂಬುವಂತೆ ಈ ಮಾತುಗಳನ್ನಾಡಿದ್ದೇನೆಂದು ಹೇಳಿದನು.
ಅವರಿಗೋಸ್ಕರ ಸಾಕು. ಏನೋ ಒಂದು ನಡೀತಾ ಇದೆ ಅಂತಂದ್ರೆ ಒಬ್ಬರಿಬ್ಬರು ಸೇರಲ್ಲ, ಎಷ್ಟು ಜನ ಸೇರ್ತಾರೆ ಗೊತ್ತಾ? ಆ ಕಡೆ ಕೆಲಸ ಮಾಡೋರು ಬಿಟ್ಟು ಬರ್ತಾರೆ, ಈ ಕಡೆ ಕೆಲಸ ಮಾಡೋರು ಬಿಟ್ಟು ಬರ್ತಾರೆ, ಮನೆಯಿಂದ ಬರ್ತಾರೆ, ಊರಾಗಿಂದ ಬರ್ತಾರೆ. ಏನು ನಡೀತಾ ಇದೆ ಇಲ್ಲಿ ನೋಡೇ ಹೋಗೋಣ ಅಂತ. ಆ ಟೈಮಲ್ಲಿ ಹಂಗೆ ಇತ್ತು, ಏನೋ ಇಲ್ಲಿ ನಡೀತಾ ಇದೆ ಅಂತ ಜನರೆಲ್ಲ ಒಟ್ಟಾಗಿ ಸೇರಿ ಬಂದಿರಂತೆ. ಎಲ್ಲಿ? ಸಮಾಧಿ ಬಳಿಯಲ್ಲಿ. ಹೋಗಿ ಹಾಲೆಲೂಯಾ. ಸಮಾಧಿ ಬಳಿಗೆ ಬಂದಿರುವಾಗ ಸಮಾಧಿಗೆ ಹಚ್ಚಿದಂತ ಕಲ್ಲನ್ನು ತೆಗೆದು ಹಾಕಿದ್ದಾರೆ. ಈಗ ಯೇಸು ಸ್ವಾಮಿ ಕಣ್ಣೆತ್ತಿ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಪ್ರಾರ್ಥನೆ ಮಾಡಿ ಹೇಳ್ತಾ ಇದ್ದಾನೆ, ನೀನು ನನ್ನ ಪ್ರಾರ್ಥನೆ ಕೇಳಿದಕ್ಕಾಗಿ ನಿನಗೆ ಕೊಂಡಾಟವಾಗಲಿ. ಮಾತ್ರವೇ ಅಲ್ಲ, ಅದರ ಕೆಳಗಡೆ, ಆದರೆ ನೀನು ನನ್ನನ್ನು ಕಳಿಸಿಕೊಟ್ಟಿ ಎಂದು ಸುತ್ತಲೂ ನಿಂತಿರುವ ಜನರು ನಂಬುವಂತೆ ಅವರಿಗೋಸ್ಕರ ಈ ಮಾತುಗಳನ್ನು ಆಡಿದ್ದೇನೆ ಎಂದು.
ಅವ್ರು ನಂಬೇಕು. ಅವ್ರು ನಂಬೋದಕ್ಕೋಸ್ಕರವೇ ಮಾತುಗಳನ್ನು ಆಡಿದ್ದೇನೆ. ಸುತ್ತಲಿರುವಂತ ಜನರು ಎಲ್ಲರಿಗೂ ತಿಳಿಬೇಕು, ಅವರೆಲ್ಲರೂ ಕೇಳಿಸ್ಕೋಬೇಕು, ಅವರೆಲ್ಲರೂ ನಂಬಬೇಕು, ನಂಬಿಕೆಯಲ್ಲಿ ಬರಬೇಕು. ಓಕೆ, ಅದ್ರ ಮುಂದಿನ ವಚನ.
ಅದನ್ನು ಹೇಳಿದ ಮೇಲೆ ದೊಡ್ಡ ಶಬ್ದದಿಂದ,
ಅದನ್ನು ಹೇಳಿದ ಮೇಲೆ ಎಂತ ಶಬ್ದದಿಂದ? ಎಲ್ಲರೂ ಒಟ್ಟಾಗಿ ಹೇಳ್ರಿ, ಎಂತ ಶಬ್ದ?
ದೊಡ್ಡ ಶಬ್ದದಿಂದ,
ನಿಮ್ ಶಬ್ದಲ್ಲೇ ಶರಣದೆಲ್ಲ ಜೋರಾಗಿ ಹೇಳ್ರಿ, ಎಂತ ಶಬ್ದ?
ದೊಡ್ಡ ಶಬ್ದದಿಂದ.
ದೊಡ್ಡ ಶಬ್ದದಿಂದ ಲಾಜರನೇ,
ಲಾಜರನೇ, ಹೊರಗೆ ಬಾ ಎಂದು ಕೂಗಿದನು.
ಹಾ
ಸತ್ತಿದ್ದವನು ಹೊರಗೆ ಬಂದನು.
ಆಹಾ ಸಾಕು.
Yes, amen.
ಕಲ್ಲು ಎಲ್ಲಿ ತೆಗೆದಾರೆ ಈಗ? ಮಾತಾಡ್ರಿ, ಎಲ್ಲಿ ತೆಗೆದಾರೆ ಕಲ್ಲು? ಸಮಾಧಿ ಒಳಗಡೆ ಜೀವಿತ ಮನುಷ್ಯ ಇದ್ದಾನ ಒಳಗಡೆ, ಅಥವಾ ಸತ್ತಿದಂತ ವ್ಯಕ್ತಿ ಇದ್ದಾನೆ? ಸತ್ತಿನ ಮನುಷ್ಯ. ಸತ್ಯ ಎಷ್ಟು ದಿನ ಆಗಿತ್ತು? 4 ದಿನ ಆಗಿತ್ತು. ಅಲ್ಲಿ ನಿಂತರ್ ಕೂಡ ಏನ್ ಬರ್ತದ? ವಾಸನೆ ಬರ್ತದ. ಏಮೇ ಸತ್ತಿದಂತ ಹೆಣಕ್ಕೆ ಯೇಸು ಸ್ವಾಮಿ ಹೇಳ್ತಾ ಇದ್ರೆ ಸಮಾಧಿ ಒಳಗಿರುವಂತ ದೇಹಕ್ಕೆ ಲಾಜರನೇ ಹೊರಗೆ ಬಾ, ಹೊರಗೆ ಬಾ.
Amen.
ಒಳಗಿರುವಂತ ವ್ಯಕ್ತಿ ಹೊರಗೆ ನೀನು ಬಾ ಅಂತ ಹೇಳಿದಾಗ ಆ ಜಾಗದಲ್ಲಿ ಮನುಷ್ಯರು ಯಾರಾದ್ರೂ ನಿಂತುಕೊಂಡು ಕೂಗಿ ಹೇಳಬೇಕಾದ್ರೆ ಲಾಜರು ಕೇಳಿಸ್ಕೊತಿರ್ಲಿಲ್ಲ, ಅವನ ಒಳಗಡೆ ಜೀವ ಬರ್ತಿರ್ಲಿಲ್ಲ. ಈ ಯೇಸು ಹೇಳಿದ ಮೇಲೆ ಸತ್ತವರೊಳಗಿಂದ ಜೀವ ಬಂದಿದೆ ಅಂತಂದ್ರೆ ಒಂದನ್ನು ತಿಳ್ಕೊಳ್ರಿ, ಜೀವಕ್ಕೆ ಉಂಟು ಮಾಡಿದವನೇ ಈತನೇ ಆಗಿರುವುದರಿಂದ ಆ ಶಬ್ದ ಹೇಳಿದ ತಕ್ಷಣ ಅವನ ಒಳಗಡೆ ಜೀವ ತುಂಬಿದೆ.
Amen.
ನಾನು ನಂಬುವಂತ ದೇವರು ಸಾಧಾರಣ ದೇವರಲ್ಲ, ಅವನು ಸರ್ವಶಕ್ತನಾಗಿದ್ದಾನೆ, ಅವನು ಭಯಂಕರನಾಗಿದ್ದಾನೆ, ಅವನು ಅದ್ಭುತ ಮಾಡಲಿಕ್ಕೆ ಮಹಾಶಕ್ತಿ ಶಾಲವಾಗಿದ್ದಾನೆ. ಅವನಿಗೆ ಅಸಾಧ್ಯವಾದದ್ದು ಒಂದು ಇಲ್ಲ, ಅವನಿಗೆಲ್ಲವೂ ಸಾಧ್ಯವಾಗಿದೆ.
ಸಾಧ್ಯ.
ಶಬ್ದ ಎತ್ತಿ ಯೇಸು ಸ್ವಾಮಿ ಹೇಳಿದ್ರು, ಲಾಜರನೇ ಹೊರಗೆ ಬಾ ಅಂತ ಹೇಳಿದಾಗ ಅಲ್ಲಿ ಏನ್ ನಡೀತು ನೋಡ್ರಿ.
ಹೊರಗೆ ಬಂದನು.
ಎಲ್ಲಿ ಬಂದನು? ಮನೆಯಿಂದ ಹೊರಗೆ ಬಂದನು ಅಥವಾ ಸಮಾಧಿಯಿಂದ ಹೊರಗೆ ಬಂದನು?
ಏನು?
ಹಿಂದಿನವ್ರು ಮಾತಾಡ್ರಿ, ಎಲ್ಲಿಂದ ಹೊರಗೆ ಬಂದನು? ಯಾರು? ಎಸ್, ಲಾಜರ ಸತ್ತಿದಂತ ವ್ಯಕ್ತಿ ಅಥವಾ ಜೀವವುಳ್ಳಂತ ವ್ಯಕ್ತಿ ಹೇಳ್ರಿ, ಸತ್ತಿದಂತ ಮನುಷ್ಯ. ಮನುಷ್ಯರು ಹೇಳಿದ್ರು ಬರ್ತೀನ? ಬರ್ತಿರ್ಲಿಲ್ಲ. ಯಾರು ಹೇಳಿದ್ರು ಬಂದನೀಗ?
ದೇವರು.
ಯೇಸು ಸ್ವಾಮಿ. ಯೇಸು ಸ್ವಾಮಿ ಒಳಗಡೆ ಜೀವ ಇತ್ತ ಅಥವಾ ಇದ್ದಿಲ್ಲ?
ಇತ್ತು.
ಎಸ್, ಆ ಜೀವ ಅವನ ಒಳಗಡೆ ಇರುವುದರಿಂದ ಆ ಜೀವದ ಯಜಮಾನನೇ ಆತನಾಗಿದ್ದಾನೆ.
ಆಮೇನ್.
ಆಮೆನ್, ಹಲ್ಲೆಲೂಯಾ.
ಆಮೇನ್.
ಸತ್ತವನೊಳಗಡೆ ಜೀವ ತುಂಬಬೇಕಾದ್ರೆ ಅದು ಸಾಧಾರಣ ಮಾತಲ್ಲ. ಅವನ ಶ್ವಾಸವನ್ನು ಒಳಗಡೆ ಹೋಗಿ ಅವನಿಗೆ ಜೀವ ತುಂಬಿಸಿದೆ. ಈಗ ಅವನೇನ್ ಮಾಡ್ತಾನೆ ಗೊತ್ತಾ? ಹೊರಗಡೆ ಬಂದಿದ್ದಾನೆ. ಎಲ್ಲಿಂದ? ಸಮಾಧಿಯಿಂದ ಹೊರಗಡೆ ಬಂದಿದ್ದಾನೆ. ಸತ್ತಿದಂತ ಲಾಜನ ಹೊರಗಡೆ ಬಂದಿದ್ದಾನೆ. ಈಗ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಅವನಿಗೆ 44ನೇ ವಚನ,
ಅವನ ಕೈ ಕಾಲುಗಳು
ಅವನ ಕೈ ಕಾಲುಗಳು
ಬಟ್ಟೆಗಳಿಂದ ಕಟ್ಟಿದ್ದವು.
ನೋಡ್ರಿ, ಸಿಂಪಲ್ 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 ಆಗಿ ಸತ್ತಿದಂತ ಮನುಷ್ಯನಿಗೆ ಏನ್ ಕಟ್ತಾರೆ ಹೇಳಿ ಮಾತಾಡ್ರಿ.
ಬಟ್ಟೆಗಳು ಕಟ್ಟಿರ್ತಾರೆ. ಈ ವ್ಯಕ್ತಿಗೂ ಸಹ ಬಟ್ಟೆಯಿಂದ ಕಟ್ಟಿ ಸಮಾಧಿ ಒಳಗಡೆ ಹೂಣಿಟ್ಟಿದ್ರು. ಅವನು ಎದ್ದು ಬರ್ತಾ ಇದ್ದಾನೆ. ಹೆಂಗೆ ಬರ್ತಾ ಇದ್ದಾನೆ ಗೊತ್ತಾ? ಅವನ ಬಾಡಿ ಸಮಾಧಿಯಲ್ಲಿ ಹೂಣಿಡುವಂತ ಸಮಯದಲ್ಲಿ ಯಾವ ಬಟ್ಟೆಗಳನ್ನು ತೊಡಿಸಿದ್ರೋ ಅದೇ ಬಟ್ಟೆಯಿಂದ ಹೊರಗಡೆ ಬರ್ತಾ ಇದ್ದಾನೆ. ಯಾಕೆ ಹೊರಗಡೆ ಬರ್ತಾ ಇದ್ದಾನೆ? ಅವನ ಒಳಗಡೆ ಯೇಸುವಿನ ಜೀವ, ಯೇಸು ಊದಿದಂತ ಶ್ವಾಸವು ಅವನ ಒಳಗಡೆ ಹೋಗಿತ್ತು. ಅದಕ್ಕೆ ಅವನ ಜೀವಿತನಾಗಿ ಹೊರಗಡೆ ಬಂದ. ಹೊರಗಡೆ ಬರುವಾಗ ಅವನ ಕೈ ಕಾಲುಗಳಿಗೆಲ್ಲ ಕಟ್ಟಿದಂತ ಬಟ್ಟೆಗಳೊಟ್ಟಿಗೆ ಅವನು ಬರುತ್ತಿರುವಾಗ ಯೇಸು ಸ್ವಾಮಿ ಏನ್ ಹೇಳಿದ್ರು ನೋಡ್ರಿ ಈಗ.
ಯೇಸು ಅವರಿಗೆ,
ಯೇಸು ಅವರಿಗೆ
ಅವನನ್ನು ಬಿಚ್ಚಿರಿ,
ಏನ್ ಮಾಡ್ರಿ ಈಗ?
ಬಿಚ್ಚಿರಿ, ಹೋಗಲಿ ಅಂದರು.
ಯೇಸು ಅವರಿಗೆ ಹೇಳಿದ್ರು, ಅವನನ್ನು ಬಿಚ್ಚಿರಿ, ಅವುಗಳನ್ನು ಬಿಚ್ಚಿರಿ. ಓಕೆ,
ಹೋಗಲಿ ಎಂದು ಹೇಳಿದರು.
ಸಾಕು, thank you lord. Repeat ವಚನ ಓದು. ಸತ್ತವನು ಹೊರಗೆ ಬಂದು ಅವನ ಕೈ ಕಾಲುಗಳನ್ನು ಬಟ್ಟೆಯಿಂದ ಕಟ್ಟಿದವು, ಅವನ ಮುಖವು
ಅವನ ಮುಖವು ಕೈ ಪಾವುಡದಿಂದ ಸುತ್ತಿತ್ತು.
ಕೈ ಪಾವಡದಿಂದ ಸುತ್ತಿತ್ತು. ಯೇಸು ಅವರಿಗೆ ಅವನನ್ನು ಬಿಚ್ಚಿರಿ, ಹೋಗಲಿ ಎಂದು ಹೇಳಿದ.
ಬಿಚ್ಚಿರಿ.
ಓಕೆ, ಬಿಚ್ಚಲಿಕ್ಕೆ ಹೋಗಲಿ. ಕೆಲವರಿಗೆ ಭಯವೇ ಆಗಿರ್ಬೋದಂತ ಅನಿಸುತ್ತೆ ಅಲ್ಲಿ. ಆಗಲ್ಲ, ಆಗಲ್ಲ. ಸತ್ತಿದಂತ ಮನುಷ್ಯನು ಹೊರಗಡೆ ಬಂದಿದ್ದಾನಂತಂದ್ರೆ ಆಶ್ಚರ್ಯಕರವಾದಂತ ವಿಷಯ. ಕೆಲವರು ಭಯಪಟ್ಟಿರ್ಬಹುದು, ಆದ್ರೆ ಅದು ದೆವ್ವ ಅಲ್ಲ, ಆ ದೆವ್ವ ಅಲ್ಲ, ಅದು ಎದ್ದು ಬಂದಿದ್ದು ಸತ್ತಂತ ವ್ಯಕ್ತಿ ಜೀವಿತನಾಗಿ ಹೊರಗಡೆ ಬಂದಿದ್ದಾನೆ,
Amen, amen.
ಹೊರಗಡೆ ಬಂದಿದ್ದಾನೆ. ಇವತ್ತು ನೀವೆಲ್ಲ ಯಾರ ಮೇಲೆ ವಿಶ್ವಾಸ ಮಾಡ್ತಾ ಇದ್ರಿ ಗೊತ್ತಾ? ಸತ್ತಿದಂತ ದೇವ್ರ ಮೇಲೆ ವಿಶ್ವಾಸ ಮಾಡ್ತಾ ಇಲ್ಲ, ಸತ್ತವ್ರ ಒಳಗೆ ಜೀವ ತುಂಬಿಸಿದಂತ ಯೇಸು ಸ್ವಾಮಿ ಮೇಲೆ ವಿಶ್ವಾಸ ಮಾಡ್ತಾ ಇದ್ದೀರಿ. ನಿಮ್ಮ ಕಷ್ಟಗಳಿಗಿಂತಲೂ ದೊಡ್ಡವನಾದ ದೇವರಿದ್ದಾನೆ, ನಿಮ್ಮ ದುಃಖಗಳಿಗಿಂತಲೂ ದೊಡ್ಡವನಾದ ದೇವರಿದ್ದಾನೆ. ನನಗೆ ಯಾರು ಬಿಡಿಸುತ್ತಾರೆ ಇದರಿಂದ ಅಂತ ಹೇಳಬೇಕಾದರೆ ಕರ್ತನು ಹೇಳುತ್ತಾನೆ, ನಾನು ಬಿಡಿಸಲಿಕ್ಕೂ ಶಕ್ತನಾಗಿದ್ದೇನೆ. ಸಾಲಗಳಲ್ಲಿ ಸಿಕ್ಕಾಕೊಳ್ಳುವಾಗ, ಕಷ್ಟದಲ್ಲಿ ಸಿಕ್ಕಾಕೊಳ್ಳುವಾಗ, ಬಂಧನದಲ್ಲಿ ಸಿಕ್ಕಾಕೊಳ್ಳುವಾಗ, ಇನ್ನು ಯಾರು ನನಗೆ ಅಂತ ಹೇಳುವಂತ ವ್ಯಕ್ತಿಗಳು ನೀವು ಆಗಿ ಕಣ್ಣೀರು ಹಾಕ್ಬೇಕಾದ್ರೆ ನಿಮ್ಮ ನಂಬಿಕೆ ದೇವರ ಮೇಲೆ ಇದ್ರೆ ಸಾಕು. ನಂಬಿಕೆಗಿಂತ ಕಷ್ಟ ದೊಡ್ಡದಲ್ಲ. ಯೇಸು ನಿಮ್ಮನ್ನು ಎಲ್ಲವುಗಳಿಂದ ಹೊರಗಡೆ ತರುತ್ತಾನೆ. ನಾನು ನಂಬುತ್ತೇನೆ, ನಾನು ದೇವರು ಅವುಗಳಿಂದ ಬಿಡಿಸುತ್ತಾನೆ. ಹಲ್ಲೆಲೂಯಾ.
Hallelujah.
ನಾನು ಮುಗಿಸ್ಲಿಕ್ಕೆ ಹೋಗ್ತಾ ಇದ್ದೇನೆ. ನನ್ನ ದೇವರು ಅದರಿಂದ ಬಿಡಿಸುತ್ತಾನೆ. ಅದು ಎಂಥದೇ ಕಷ್ಟ ಆಗಿರಲಿ, ಅದು ಎಂಥದೇ ಸಮಸ್ಯೆ ಆಗಿರಲಿ, ಅದು ಎಂಥದೇ ಭಯಂಕರವಾದ ಸ್ಥಿತಿಯಲ್ಲಿ ನೀವು ಮುಳುಗಿ ಹೋಗಿದ್ರು, ನಿಮ್ಮ ನಂಬಿಕೆ ದೇವರ ಮೇಲೆ ಆಗಿರ್ಬೇಕಾದ್ರೆ ಕರ್ತನು ಅದರಿಂದ ಬಿಡಿಸುತ್ತಾನೆ.
Amen.
ಅದರಿಂದ ಹೊರಗಡೆ ತರುತ್ತಾನೆ. ನೀ ನಂಬಿದರೆ ದೇವರ ಮಹಿಮೆಯನ್ನೇ ಕಾಣುವೆ.
ಕಾಣುವಿ.
12 ವರ್ಷದ ಕುಷ್ಠರೋಗಿ ಒಳಗಡೆ ಆಕೆಗೆ ಸೌಖ್ಯಪಡಿಸಿದಂಥ ಶಕ್ತಿ ಯೇಸು ಸ್ವಾಮಿ ಶಕ್ತಿ. ಆಕೆ ಯೇಸು ಸ್ವಾಮಿ ಬಳಿಗೆ ರೊಕ್ಕ ತಗೊಂಡು ಹೋದರು ಅಥವಾ ನಂಬಿಕೆ ಹೋದರು ಹೇಳ್ರಿ? ನಂಬಿಕೆ ಮಾತ್ರ. ಒಬ್ಬ ಕುಷ್ಠರೋಗಿ ವಾಸಿ ಆಗ್ಬೇಕಾದ್ರೆ ಏನ್ ತಗೊಂಡೋದ ಯೇಸು ಸ್ವಾಮಿ ಬಳಿಗೆ? ನಂಬಿಕೆ ಮಾತ್ರ. ಇವತ್ತು ಬೆಳಿಕೆರೆಯ ಸಭೆ ಮಕ್ಕಳನ್ನ ಹೇಳಕ್ಕೆ ಇಷ್ಟಪಡ್ತೇನೆ, ನಂಬಿಕೆಯಲ್ಲಿ ಬಿದ್ದು ಹೋಗುವಂತ ವ್ಯಕ್ತಿಗೆ ಜಯವು ಇರಲ್ಲ. ನಂಬಿಕೆಯಲ್ಲಿ ನಿಂತುಕೊಂಡು ಜಯಶಾಲಿಯಾಗಿ ನಿಂತುಕೊಳ್ಳುವಂತ ವ್ಯಕ್ತಿಗೆ ಜಯ ಉಂಟು.
ಆಮೆನ್.
ಆಮೆನ್, ಹಲ್ಲೆಲೂಯಾ.
Hallelujah.
ನಾವು ವಿಶ್ವಾಸ ಮಾಡುವವರಾಗಿರೋಣ, ನಂಬಿಕೆಯಲ್ಲಿ ಬಲವಾಗಿ ನಿಂತುಕೊಳ್ಳೋರಾಗಿರೋಣ. ಆ ನಂಬಿಕೆಯಲ್ಲಿ ನಿಂತ್ಕೊಂಡಾಗ ನಿಮ್ಮ ಕುಟುಂಬದ ಕಷ್ಟಗಳು ಅಲ್ಪವಾಗಿದ್ರು ದೇವರು ಅವುಗಳಿಂದ ನಿಮ್ಮನ್ನು ಹೊರಗಡೆ ತರುತ್ತಾನೆ, ಹೊರಗಡೆ ತರುತ್ತಾನೆ. ನೀವಂತಿರ್ಬೋದು, ನನ್ನ ಕುಟುಂಬಕ್ಕೆ ನಾನು ಕೆಲಸ ಮಾಡಲಿಲ್ಲ ಅಂತಂದ್ರೆ ಪರಿಸ್ಥಿತಿನೇ ಬೇರೆ ಆಗಿರುತ್ತೆ. ನನ್ನ ಕುಟುಂಬದ ನಾನು ದುಡ್ಲಿಲ್ಲ ಅಂದರೆ ನನ್ನ ಕುಟುಂಬದ ಪರಿಸ್ಥಿತಿನೇ ಬೇರೆ ಆಗಿರುತ್ತೆ. ಸಾಲಗಳು ಕಟ್ಕೋಬೇಕು, ಮಕ್ಕಳಿಗೆ ಸಲ್ಲಬೇಕು, ಅದು ತರಬೇಕು, ಇದು ತರಬೇಕು, ಫಂಕ್ಷನ್ಗಳು ಹೋಗ್ಬೇಕು, ನೆಂಟರ ಬಳಿಗೆ ಹೋಗ್ಬೇಕು, ಆ ಕಾರ್ಯಕ್ರಮಗಳು ಈ ಕಾರ್ಯ ಎಲ್ಲ ನೋಡ್ಕೋಬೇಕು. ಕೆಲಸ ಮಾಡಬಾರ್ದಂತಲ್ಲ, ಕೆಲಸ ಮಾಡ್ತಾ ಮಾಡ್ತಾನೆ ಯೇಸುವಿನೊಟ್ಟಿಗೆ ನಂಬಿಕೆಯನ್ನು ಕನೆಕ್ಟ್ ಮಾಡ್ರಿ. ನನಗೂ ನಿನಗೊಂದು ಬಾಂಧವ್ಯ, ನನಗೂ ನಿನಗೊಂದು ಒಡಂಬಡಿಕೆ ಇರಲಿ ಅಪ್ಪ, ನೀನು ನನಗೆ ಆಶೀರ್ವಾದ ಮಾಡು, ನಾನು ನಿನ್ನ ಸನ್ನಿಧಾನದಲ್ಲಿ ಸಮಯ ಕಳೆಯುತ್ತೇನೆ ಅಂತ ವ್ಯಕ್ತಿಗಳಿಗೆ ಯಾವ ಕೊರತೆಗಳು ದೇವರು ಇಡೋದೇ ಇಲ್ಲ. ಆಮೆನ್, Hallelujah.
Amen. Hallelujah.
ಸತ್ತಿದಂಥ ಮನುಷ್ಯ ಹೊರಗಡೆ ಬಂದಿದ ಮೇಲೆ ಅನೇಕರು ನೋಡಿ ಯಹೂದ್ಯರು ಯೇಸು ಸ್ವಾಮಿಯನ್ನೇ ನಂಬಿದರಂತೆ. ಹಲ್ಲೆಲೂಯಾ. ಯೇಸು ಸ್ವಾಮಿಯನ್ನೇ ನಂಬಿದರು, ಯೇಸು ಸ್ವಾಮಿ ಮೇಲೆ ನಂಬಿಕೆಯನ್ನಿಟ್ಟಿದ್ರು, ಭರವಸೆ ಉಳ್ಳವರಾಗಿದ್ದರು. ಇಲ್ಲಿ ಕೂತಿರುವಂತ ನೀವು ಎಷ್ಟು ಜನ ಸರಿಯಾಗಿ ನಾನು ದೇವರ ಮೇಲೆ ಮಾತ್ರ ವಿಶ್ವಾಸ ಮಾಡ್ತೀನಿ ಅಂತ ಹೇಳ್ತೀರಿ? ಎರಡು ಕರಗಳ ಮೇಲೆ ಎತ್ತಿ ಒಂದು ಜೋರಾಗಿ ಹಾಲೆಲೂಯ, ಮತ್ತೊಂದ್ಸಲ ಹಾಲೆಲೂಯ. ನಿದ್ದೆ ಮಾಡ್ತಾ ಹೇಳ್ತಾ ಇದ್ರೆ ಹೆಂಗ್ ಹೇಳ್ತೀರಿ? ಹಾಲೆಲೂಯ. ಯಾವ ಹಾಲೆಲೂಯ ಹೇಳ್ಬೇಕು?
Hallelujah.
ಎಚ್ಚರಿಕೆ ಉಳ್ಳಂತ ಮನುಷ್ಯ ಜೋರ ಹಾಲೆಲೂಯ ಹೇಳ್ತಾರೆ.
Hallelujah.
ನಿದ್ದೆ ಕಣ್ಣಾಗಿದ್ದಾರಲ್ಲ ಹಾಲೆಲೂಯ ಬರುತ್ತೆ. ನೀವು ಯಾವ ಹಾಲೆಲೂಯ ಹೇಳ್ತೀರಿ ನೋಡಿ ಹೇಳಿ ಜೋರಾಗಿ ಕೂಗಿ ಹೇಳ್ರಿ. ಹಿಂದ್ ಕುಂತವ್ರು ಮುಂದೆ ಎಲ್ಲರೂ ಸೇರಿ ಒಟ್ಟಾಗಿ ಕೈಗಳ ಮೇಲೆ ಕೆತ್ತಿ ಬಾಯಿಂದ ಸ್ತೋತ್ರ ಹೇಳ್ರಿ.
Hallelujah.
ಮಹಿಮೆ ಯಾರಿಗೆ? ಯೇಸು ಸ್ವಾಮಿ ಮಾತ್ರವೇ. ಸತ್ತವನಿಗೆ ಜೀವ ಕೊಟ್ಟರಲ್ಲ ಯೇಸು ಸ್ವಾಮಿ. ಎಸ್, ಜೀವ ಯಾರಲ್ಲಿದೆ? ಯೇಸು ಸ್ವಾಮಿಯಲ್ಲಿ ಇದೆ. ಆಮೆನ್. ನಮ್ಮ ನಂಬಿಕೆ ಯಾರ ಮ್ಯಾಗಿರ್ಬೇಕು? ಲಾಜರನ ಮ್ಯಾಗಿರ್ಬೇಕು ಅಥವಾ ಯೇಸು ಸ್ವಾಮಿಗಿರ್ಬೇಕು?
ಎದ್ದು ಬಂದವ ದೊಡ್ಡವಲ್ಲ, ಅವನಿಗೆ ಎಬ್ಬಿಸಿದ ದೊಡ್ಡವನಾಗಿರ್ತಾನೆ.
Amen.
Hallelujah.
Hallelujah.
ಈಗ ಕೆಲವರು ಉಲ್ಟಾ ಇದ್ದಾರೆ. ಅಯ್ಯೋ, ಇವನು ಎದ್ದು ಬಂದ ಇವನ ಒಳಗಡೆ ಏನು ಶಕ್ತಿ ಇದಿರ್ಬೋದು. ಏಯ್, ಅವನೊಳಗೆ ಶಕ್ತಿ ಇಲ್ಲ, ಅವನಿಗೆ ಎಬ್ಬಿಸಿದ ಒಳಗಡೆ ಶಕ್ತಿ ಇದೆ.
Amen.
Amen?
Amen.
ತಂದೆಗಿಂತ ಮಕ್ಕಳು ದೊಡ್ಡವರಲ್ಲ. ಯಾರು ದೊಡ್ಡವರು? ಎಲ್ಲರೂ ನಂಬ್ತಾರೆ ಈಗ? ಬಲ್ವಾಗ ನಂಬ್ತಾರೆ? ಸತ್ಯ ದೇವರಾಗಿರುವಂತ ಒಬ್ಬನೇ ಯೇಸು ಸ್ವಾಮಿ ಮಾತ್ರ. ಅವನಿಗೆ ಮಾತ್ರ ನಿಮ್ಮ ನಂಬಿಕೆ ಕರೆಕ್ಟ್ ಆಗಿರಲಿ. ಹೇಳ್ರಿ, ಕಷ್ಟ ಬಂದರು ಸುಖ ಇದ್ರು ನಂಬಿಕೆ ನಿನ್ನ ಮೇಲೆ ಮಾತ್ರ.
ಕಷ್ಟ ಬಂದರು ಸುಖ ಇದ್ದರು ನಂಬಿಕೆ ನಿನ್ನ ಮೇಲೆ ಮಾತ್ರ.
ಕಷ್ಟದಿಂದ ನನ್ನನ್ನು ಬಿಡಿಸುತ್ತಿ, ಆ ನಂಬಿಕೆ ನಿನ್ನ ಮೇಲೆ ಮಾತ್ರ ನನಗುಂಟು.
ಕಷ್ಟದಿಂದ ನನ್ನನ್ನು ಬಿಡಿಸುತ್ತಿ, ನಂಬಿಕೆ ನಿನ್ನಲ್ಲಿ ಮಾತ್ರ ಉಂಟು.
ಆಮೆನ್.
ಆಮೇನ್.
ಹಲ್ಲೆಲೂಯಾ. ಎಲ್ಲರಿಗೂ ಅರ್ಥ ಆಯ್ತಾ? ಅರ್ಥ ಆಯ್ತಾ? ಅರ್ಥ ಆಗಿದ್ರೆ ಜೋರಾಗಿ ಒಂದು ಆಮೇನ್ ಅಂತ ಹೇಳ್ರಿ. ಮುಂದಿನವ್ರು ಹೇಳ್ಬೇಡ್ರಿ, ಹಿಂದಿನವ್ರು ಹೇಳಿ. ನಾನು ಹೇಳ್ತಾ ಇದ್ದೀನಿ, ಅರ್ಥ ಆಗಿದ್ರೆ ಆಮೇನ್ ಅಂತ ಹೇಳ್ರಂತ.
ಆಮೇನ್.
ಎಸ್, ಕೈಗಳ ಮೇಲೆ ತಿಳ್ರಮ್ಮ.
ಆಮೇನ್.
ಅರ್ಥ ಆಗಿದೆ ಅಥವಾ ಇಲ್ಲ? ಅರ್ಥ ಆಗಲ್ಲ ಜೋರಾಗಿ ಹಾಲೆಲೂಯಾ. ಎಲ್ಲರಿಗೂ ಅರ್ಥ ಆಗಿದಲ್ಲ? ಅರ್ಥ ಆಗ್ಯದ? ನಾವು ನಂಬಿಕೆ ಯಾರ ಮೇಲೆ ಇಡಬೇಕು? ಯೇಸುವಿನ ಮೇಲೆ ಮಾತ್ರ ನಂಬಿಕೆ ಇಡಬೇಕು. ಈ ಸೇವೆದನ್ನ ಬಂದು 17ನೇ ವರ್ಷ ಇದು. ನನ್ ಕೇವಲ ನಂಬಿಕೆಯಿಂದ ನಾನು ಬದುಕ್ತಾ ಬಂದಿದ್ದೇನೆ. ಇನ್ನೊಬ್ಬರ ಮೇಲೆ ನಾನು ಭರವಸೆ ಮಾಡೋ ಜೀವಿಸಿಲ್ಲ. ಆ ಸಂಸಾರ ಕೊಡ್ತಾರೆ, ಈ ಸಂಸಾರ ಕೊಡ್ತಾರೆ, ಈ ಚರ್ಚಿನಿಂದ ಬಿ ನನಗ ಇಲ್ಲಿ ತನಕ 1 ರೂಪಾಯಿ ಯಾರು ಕೊಟ್ಟಿಲ್ಲ. ಈ ಕೆಲವು ಮಾತಾಡ್ತೀನಿ ನಿಮಗೆ.